ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ಬಾಳಸಂದ್ರ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ವಿದ್ಯಾರ್ಥಿಗಳಿಗೆ ಅದೇ ವಸತಿ ಶಾಲೆಯ ವಾರ್ಡನ್ ಬೆಲ್ಟ್ ಹಾಗೂ ಕೋಲಿನಿಂದ ಥಳಿಸಿದ್ದು, ವಿದ್ಯಾರ್ಥಿಯನ್ನು ಥಳಿಸಿರುವುದು ವಾರ್ಡನ್ ಮಹೇಶ್ ಒಪ್ಪಿಕೊಂಡಿದ್ದಾರೆ. ನಾಲ್ಕು ದಿನಗಳ ಹಿಂದೆ ಘಟನೆ ನಡೆದಿದ್ದು, ಪೋಷಕರ ಸಭೆ ವೇಳೆ ಪ್ರಕರಣ ಬೆಳಕಿಗೆ ಬಂದಿದೆ. ಆರನೇ ತರಗತಿ ವಿದ್ಯಾರ್ಥಿ ಅಂಜನ್ ಕುಮಾರ್ ಬೆನ್ನಿಗೆ ಬರೆ ಹಾಕಿದ್ದು, ವಿದ್ಯಾರ್ಥಿ ಮನೆಗೆ ಹೋದಾಗ ತಾಯಿ ಅಶ್ವಿನಿ ವಿಚಾರಿಸಿದಾಗ ಪ್ರಕರಣ ಬೆಳಕಿಗೆ ಬಂದಿದೆ. ಇತ್ತೀಚೆಗೆ ತಂದೆ ಮೃತಪಟ್ಟ ಹಿನ್ನೆಲೆ ತಾಯಿಯ ತವರೂರು ಎಸ್ ಅನಂತಪುರಕ್ಕೆ ವಿದ್ಯಾರ್ಥಿ ತೆರಳಿದ್ದು, ಕೋಲಾರ ತಾಲೂಕಿನ ಸೂಲೂರು ಗ್ರಾಮಕ್ಕೆ ಸೇರಿದ ವಿದ್ಯಾರ್ಥಿಯಾಗಿದ್ದಾನೆ. ವಸತಿ ನಿಲಯದಲ್ಲಿ ದೆವ್ವ ಇದೆ ಎಂದು ಸಹಪಾಠಿಗಳನ್ನು ಅಂಜನ್ ಹೆದರಿಸುತ್ತಿದ್ದ. ಹಾಸ್ಟೆಲ್ ವಿದ್ಯಾರ್ಥಿಗಳನ್ನು ತನ್ನ ಗಮನಕ್ಕೆ ತಂದ ಕಾರಣ ಹಲ್ಲೆ ಮಾಡಿರುವುದಾಗಿ ವಾರ್ಡನ್ ಮಹೇಶ್ ಹೇಳಿದ್ದಾರೆ. ಮಗ ಸ್ಥಳದಲ್ಲೇ ಕುಸಿದು ಬಿದ್ದರೂ ಹಲ್ಲೆ ಮಾಡಿದ್ದಾರೆ ಅಂತ ತಾಯಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹಲ್ಲೆ ವಿಷಯವನ್ನು ಯಾರಿಗೂ ತಿಳಿಸಬಾರದೆಂದು ವಾರ್ಡನ್ ವಿದ್ಯಾರ್ಥಿಗಳಿಗೆ ಬೆದರಿಕೆ ಹಾಕಿದ್ದು, ಸಮಾಜ ಕಲ್ಯಾಣ ಇಲಾಖೆ ಜಿಲ್ಲಾ ನಿರ್ದೇಶಕ ಶ್ರೀನಿವಾಸ್ ಹಾಸ್ಟೆಲ್ಗೆ ಭೇಟಿ ನೀಡಿ ವಿದ್ಯಾರ್ಥಿಗಳಿಂದ ಮಾಹಿತಿ ಪಡೆದಿದ್ದಾರೆ. ನಂಗಲಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ.
ಇದಕ್ಕೆ ಅಲ್ಲ,
ಒಂದ್ ಚಾನ್ಸ್ ಅಣ್ಣ, ದಯವಿಟ್ಟು ಕಾಲ್ ಬೀಳ್ತೀನಿ ಅಣ್ಣ.
ಸರ್, ಸೋಮವಾರ ಹೊಡೆದಿರೋದು ಈ ಮಗ ನಿಮಗೆ ಫೋನ್ ಮಾಡಿ ಹೇಳಿದ್ರಾ ಈ ಥರ ಇದೆ ಅಂತ?
ಇಲ್ಲ ಸರ್,
ಟೀಚರ್ ನಿಮ್ಮ ಗಮನಕ್ಕೆ ತಂದಿದ್ದಾರೆ ಸರ್?
ಇಲ್ಲ, ಗಮನಕ್ಕೆ ತರಿಸಿ ತಂದಿಲ್ಲ. ಇವ್ರ ಅಜ್ಜಿ, ಇವರು ಚಿಕ್ಕಮ್ಮನು, ಇವ್ರ ಚಿಕ್ಕಪ್ಪನು, ಇವ್ರ ಮಾಮನು ನೆನ್ನೆ ಏನೋ ಇದು ತಿನ್ನಕ್ಕ ಅದು ಇದು ತಕೊಂಡ್ ಬಂದು ಕೊಟ್ಟಕ್ಕೆ ಬಂದರೆ ಆವಾಗ ಗೊತ್ತಾಗಿರೋದು ನೆನ್ನೆ.
ಹಾಂ, ಟೀಚರ್ ಹೇಳಿದ್ರು ಸರ್, ನಿಮ್ಮ ಮಗು ಹೇಳ್ದ?
ಇವ್ರು ಮಗು ಕೂಡ ಹೇಳಿಲ್ಲ.
ಹಾಂ,
ಅವರೇ ಏನೋ ರಟ್ಟೆ ಗಿಟ್ಟೆ ಹಿಡ್ಕೊಂಡು ನೋಡಿದ್ರೆ ಗಾಯ ನೋಡಿ, ಆಮೇಲೆ ಶರ್ಟೆಲ್ಲ ಬಿಚ್ಚಿ ನೋಡಿ, ಆವಾಗ ನೆನ್ನೆ ಕೂಡ ಅವ್ರ ಮೇಲೆ ಗಾ ಇದು ಬ ಬೈದು ಅವ್ರನ್ನ ಊರಿಗೆ ಹೋದ್ರು. ಆಮೇಲೆ ನನಗೆ ಫೋನ್ ಮಾಡಿದ್ರು, ಬೆಳಗ್ಗೆ ಮಾಡಿದ್ರು. ಆಮೇಲೆ ನಾನು ಬಂದೆ.
ಪ್ರಿನ್ಸಿಪಾಲ್ ಇದ್ರ ಬಗ್ಗೆ ಏನ್ ಹೇಳಿದ್ರು ಸರ್?
ಪ್ರಿನ್ಸಿಪಾಲು ಇಲ್ಲೇ ಇದ್ದಾರೆ.
ಇಲ್ಲೇ ಇದಾರೆ ನೋಡಿ ಅವರು, ಮಾತಾಡ್ತಾರೆ ಅವ್ರನ್ನ ಮಾತಾಡ್ತಾರೆ.
ಇಲ್ಲ ಇದೆ, ಬನ್ನಿ.
ಸರ್, ಹಿಂಗ್ ನಿಲ್ಸ್ಕೊಳ್ಳಿ, ಹಿಂಗ್ ಹಿಂಗ್ ನಿಂತ್ಕೊಳ್ಳಿ, ಮಾತಾಡಿ.
ಹೈ
ಇರಿ
ಇರಿ ಇರಿ, ಬನ್ನಿ ಬನ್ನಿ ಇಲ್ಲಿ.
ಪ್ರಿನ್ಸಿಪಾಲ್ ಇದ್ದಾರೆ ನೋಡಿ.
ಏನ್ ಹೇಳಿದ್ರು ನಿಮಗೆ ಮಕ್ಕಳು ಹೇಳಿದಾಗ ನೀವೇನು ಕೊಟ್ರು ಆನ್ಸರ್?
ಸರ್, ನಾನು ಮಾರನೇ ದಿನನೇ ಅವ್ರ ಪೇರೆಂಟ್ಸ್ಗೆಲ್ಲ ಇನ್ಫಾರ್ಮ್ ಮಾಡಿದೆ.
ಹ್ಞೂ ಹ್ಞೂ ಪ್ರಿನ್ಸಿಪಾಲ್ ಇವರು, ಪ್ರಿನ್ಸಿಪಾಲ್ ಇವರು, ಪ್ರಿನ್ಸಿಪಾಲ್.
ಹ್ಞೂ, ಮಾರನೇ ದಿನನೇ ಪೇರೆಂಟ್ಸ್ಗೆಲ್ಲ ಇನ್ಫಾರ್ಮ್ ಮಾಡಿದೆ.
ಇರಿ ಇರಿ, ಬಿಟ್ಟು ತಗೊಳ್ಳೋಣ ಫಸ್ಟ್ ಇದು.
ರಾತ್ರಿ ಏನೋ ಈ ಥರ ಮಕ್ಕಳು ಭಯ ಅಂತ, ದೆವ್ವ ಅಂತ ಏನೋ ಭಯ ಬಿದ್ದಿದ್ದಾರೆ, ಇಮಿಡಿಯೇಟ್ಲಿ ಪೇರೆಂಟ್ಸ್ ಮೀಟಿಂಗ್ ಹಾಕಬೇಕು ಸಿಕ್ಸ್ತ್ ಅವರ್ಗೆ ಅಂತ ನಾನು ಇನ್ಫಾರ್ಮ್ ಮಾಡಿದೆ.
ಹಾಂ ಹ್ಞೂ ಹ್ಞೂ
ನಮ್ಮ ಕ್ಲಾಸ್ ಟೀಚರ್ ಅವ್ರಿಗೆ ಫೋನ್ ಮಾಡೋಕ್ಕೆ ಎಲ್ಲರಿಗೂ ಹೇಳಿದೆ.
ಹ್ಞೂ
ಕ್ಲಾಸ್ ಟೀಚರ್ ಇನ್ಫಾರ್ಮ್ ಮಾಡಿದ್ದಾರೆ.
ಹ್ಞೂ
ಇವ್ರ ಪೇರೆಂಟ್ಸ್ ಬಂದಿಲ್ಲ, ಬೇರೆ ಪೇರೆಂಟ್ಸ್ ಎಲ್ಲ ಬಂದಿದ್ದರು.
ಹ್ಞೂ.
ನಮ್ಮ ಕ್ರೈಸ್ತ್ ಗೈಡ್ಲೈನ್ಸ್ ಹಿಂಗಿದೆ, ನೀವು ಯಾವಾಗಂದ್ರೆ ಅವಾಗ ಕರ್ಕೊಂಡು ಹೋಗೋಕ್ಕಾಗಲ್ಲ ಮಕ್ಕಳನ್ನೆಲ್ಲ, ಈ ಥರ ಮಕ್ಕಳದ್ದು ಈ ಥರ ಇದೆ ಅಂತ ನಾನು ಮೀಟಿಂಗಲ್ಲೆಲ್ಲ ಮಾಡಿ ಮೀಟಿಂಗಲ್ಲಿ ಎಲ್ಲರಿಗೂ ತಿಳಿಸಿದೆ.